ಹಲೋ, ನಮಸ್ತೆ.
ಮಾಲತಿ ಅವರೇ, ನಿಮ್ಮ ಪ್ರಶ್ನೆ ಕೇಳಿ.
ನಮಸ್ತೆ ಗುರುಜಿ.
ಹೇಳಿ ಅಮ್ಮ.
ಈಗ ಶಿವರಾತ್ರಿ ಉಪವಾಸ ಮಾಡೋದ್ರಿಂದ ಆಗುವ ಪ್ರಯೋಜನ ಏನು? ಮತ್ತೆ ಈ ಬಿಲ್ವಾರ್ಚನೆ ಬಿಲ್ವಾಷ್ಟಕಂ ಇದೆಯಲ್ಲ, ತ್ರಿಜನ್ಮ ಪಾಪ ಸಂಹಾರಂ,
ಹ್ಮ್ ಹ್ಮ್
ಹೌದು ಹೌದು
ಅದು ಶಿವರಾತ್ರಿಯಿಂದ ಹೇಳ್ಕೊಳ್ಳೋದ್ರಿಂದ ಏನಾದ್ರು ನಮ್ಮ ಪಾಪಗಳು ಕಡಿಮೆ ಆಗುತ್ತಾ? ನಾವೇನಾದ್ರು ಮಾಡಿದ್ರೆ
ಹೌದು
ಹ್ಮ್
ಹೇಳ್ತಾ ಇರೋದು.
ಹೌದು,
ಹ್ಮ್ ಪಾಪಗಳು ಕಡಿಮೆ ಆಗತ್ತೆ.
ಸತ್ಯ ಆಗ್ತದೆ.
ಹ್ಮ್ ಹ್ಮ್
ಅಲ್ಲ, ಅದನ್ನು ಮಾಡಬೇಕು ಅಂತ ಮನಸ್ಸು ಬಂದಾಗಲೇ ಪಾಪ ಕಡಿಮೆಯಾಗಿ ಒಳ್ಳೆಯ ಟೈಮ್ ಸ್ಟಾರ್ಟ್ ಆಗಿದೆ ಅಂತಲೇ ಅರ್ಥ.
ಹ್ಮ್ ಹ್ಮ್
ಯಾಕೆಂದರೆ ಒಳ್ಳೆಯ ವಿಷಯಗಳನ್ನು ನೋಡುವುದು, ನೋಡಿದ ಮೇಲೆ ಅದನ್ನು ಗ್ರಹಿಸುವುದು, ಗ್ರಹಿಸಿದ ಮೇಲೆ ಮಾಡಬೇಕಾ ಅಂತ ಪ್ರಶ್ನೆ ಬಂದಿದೆಯಲ್ಲ, ಆಗಲೇ ನಿಮಗೆ ಒಳ್ಳೆ ಟೈಮ್ ಸ್ಟಾರ್ಟ್ ಆಗಿದೆ ಅಂತ ಅರ್ಥ.
ಹ್ಮ್ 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 ಓಕೆ.
ಇಲ್ಲ ತಲೆಗೆ ಬರೋದಿಲ್ಲ.
ಹ್ಮ್
ಅದು ಈ ಪ್ರೋಗ್ರಾಮ್ ಮಾಡಬೇಕು ಅಂತ ಡಿ ಡಿ ಚಂದ್ರ ನೋಡಬೇಕು ಈ ಟೈಮಲ್ಲಿ ತಲೆಗೆ ಬಂದಿದೆ, ನಿಮ್ಗೆ ಒಳ್ಳೆ
ಓಕೆ, ಒಂದು ಬದಲಾವಣೆಯ ಒಂದು.
ದೊಡ್ಡ ಬದಲಾವಣೆ. ಏನೇನೋ ನೋಡ್ತಾ ಕೂತ್ಕೊಳ್ದೆ ಇಂಥ ಒಂದು ಜ್ಞಾನಕ್ಕೆ ಸಂಬಂಧಪಟ್ಟ ವಿಷಯವನ್ನು ಡಿ ಡಿ ಚಂದ್ರನಲ್ಲಿ ನೋಡಬೇಕು ಅಂತ ಮನಸ್ಸು ಬಂದಿದ್ದೆ ಒಂದು ಒಳ್ಳೆ ಟೈಮ್ ಅಂತ ಅರ್ಥ.
ಓಕೆ. ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಒಳ್ಳೆಯ ಕೆಲಸ ಮನಸ್ಸಿಗೆ ಬಂದ ಕೂಡಲೇ ತಡ ಮಾಡದೆ ಅದನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ಇದಕ್ಕಿಂತ ಒಳ್ಳೇದು ನಿಮ್ಗೆ ಏನಾಗಬೇಕು? ಒಳ್ಳೆ ಕೆಲಸ ಮಾಡಬೇಕು ಅಂತ ಮನಸ್ಸಿಗೆ ಬರೋದಕ್ಕಿಂತ ಒಳ್ಳೇದಾಗಬೇಕಾಗೇ ಇಲ್ಲ.
ಆಗಿಲ್ಲ. ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ವಿಶೇಷವಾಗಿ ಶಿವರಾತ್ರಿಯಲ್ಲಿ ಬಿಲ್ವಾರ್ಚನೆ ಅತಿ ಹೆಚ್ಚು ನಮಗೆ ಶಕ್ತಿಯನ್ನು ತಂದುಕೊಡ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಆ ಪ್ರಾಣಶಕ್ತಿಗೆ ಸಂಬಂಧಪಟ್ಟದ್ದೇ.
ಹ್ಮ್
ನಮ್ಮಲ್ಲಿ ಯಾವ ಕೆಲಸವನ್ನು ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಅದು ಪ್ರಾಣಶಕ್ತಿಯನ್ನು ಹೆಚ್ಚು ಮಾಡುವಂಥದ್ದು. ಯಾವ ಕೆಲಸವನ್ನು ಮಾಡಿದರೆ ಕೆಟ್ಟದು ಅಂತಾರಲ್ಲ, ಅದು ಪ್ರಾಣಶಕ್ತಿಯನ್ನು ಕಡಿಮೆ ಮಾಡುವಂಥದ್ದು.
ಕಡಿಮೆ ಮಾಡುತ್ತೆ ಅಂತ.
ಯಾವ ಕೆಲಸವನ್ನು ಮಾಡಿದರೆ ಪುಣ್ಯ ಅಂತ ಹೇಳ್ತಾರಲ್ಲ, ಅದು ಪ್ರಾಣಶಕ್ತಿಯನ್ನು ಹೆಚ್ಚು ಮಾಡುವಂಥದ್ದು.
ಹ್ಮ್ ಹ್ಮ್
ಯಾವ ಕೆಲಸವನ್ನು ಮಾಡಿದರೆ ಪಾಪ ಅಂತ ಹೇಳ್ತಾರಲ್ಲ, ಅದು ಪ್ರಾಣಶಕ್ತಿಯನ್ನು ಕಡಿಮೆ ಮಾಡುವಂಥದ್ದು.
ಹ್ಮ್ ಹ್ಮ್
ಈ ಪಾಪ, ಪುಣ್ಯ, ಒಳ್ಳೆಯದು, ಕೆಟ್ಟದು, ಮಡಿ, ಮೈಲಿಗೆ ಇವೆಲ್ಲವೂ ಕೂಡ ಪ್ರಾಣಶಕ್ತಿಗೆ ಸಂಬಂಧಪಟ್ಟದ್ದು.
ಹ್ಮ್ ಹ್ಮ್
ವಿಶೇಷವಾಗಿ ಶಿವತತ್ವದ ಅರ್ಚನೆಗೆ ಬಿಲ್ವ ಶ್ರೇಯಸ್ಕರ.
ಹ್ಮ್
ಆ ಬಿಲ್ವದ ಮೂಲಕ ಶಿವನ ಅರ್ಚನೆಯನ್ನು, ಅಭಿಷೇಕವನ್ನು ಯಾರು ಮಾಡ್ತೀರಿ, ನಿಮ್ಮ ಬದುಕಲ್ಲಿ ಪ್ರಾಣಶಕ್ತಿ ಹೆಚ್ಚಾಗ್ತದೆ. ಆ ಪ್ರಾಣಶಕ್ತಿಯ ಮೂಲಕ ಸರಿಯಾದ ಮನಸ್ಥಿತಿ ಸಿದ್ಧ ಆಗ್ತದೆ.
ಹ್ಮ್
ಅದರ ಮೂಲಕ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ತೀರಾ, ಅದರ ಮೂಲಕ ನಿಮಗೆ ಒಳ್ಳೆಯದಾಗ್ತದೆ.
ಹ್ಮ್ ಎಸ್.
ಬಿಲ್ವಾರ್ಚನೆ ಮಾಡಿ ಮಾಡಬಾರದು ಆಲೋಚನೆ ಮಾಡಿ ಮಾಡಬಾರದು ಮಾಡಿದರೆ ಒಳ್ಳೇದಾಗ್ತದೆ ಇಲ್ವೋ, ಶಿವ ಈಟಿ ತಗೊಂಡು ಅಥವಾ ಅವನು ತ್ರಿಶೂಲ ತಗೊಂಡು ತಿವಿತಾನೆ. ತುಂಬ ಜನಕ್ಕೆ ಅದು ಇದೆ, ನಾನು ಬಿಲ್ವಾರ್ಚನೆ ಮಾಡಿಬಿಟ್ಟು ಮತ್ತೆ ಬದುಕು ಹೇಗೆ ಬೇಕಾಗಿ ಬದುಕ್ತೀನಿ ಅಂತ ಅಲ್ಲ.
ಹ್ಮ್ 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 ಬದಲಾವಣೆ ಒಂದು ಸಂಕೇತ ಇದು, ಬದಲಾವಣೆಯ ಒಂದು ಪರ್ವ ಇದು.
ಅದು ಅಂದರೆ ಅದು ನಮ್ಮ ಬದುಕಲ್ಲಿ ಕಾಣಬೇಕು ಅಂತ ಹೇಳ್ತಾ ಇದ್ದೀನಿ.
ರೈಟ್. ಹ್ಮ್ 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 ಹ್ಮ್
ಕೆನ್ನೆ ತಟ್ಕೊಂಡು ಪೂಜೆ ಮಾಡಿ ಕ್ಷಮಾಪಣೆ ಕೇಳಿ, ಇದು ಯಾವ ಥರ ಅಂದರೆ ನನ್ನ ಹತ್ರ ಕೆಲವರು ಕೇಳೋದುಂಟು, ನನಗೆ ಲಿವರು ಹೆಲ್ದಿ ಆಗಬೇಕು, ಏನಾದರೂ ಟಿಪ್ಸ್ ಕೊಡಿ ಅಂತ. ಏನಕ್ಕೆ ರಾತ್ರಿ ಇನ್ನು ಸ್ವಲ್ಪ ಎಕ್ಸ್ಟ್ರಾ ಕುಡಿಬೇಕು ಅಂತ, ನಾಳೆ ಇನ್ನಷ್ಟು ಪಾಪ ಕರ್ಮ ಮಾಡ್ತೀನಿ.
ಹ್ಮ್
ಭಯದಿಂದ ಪೂಜೆ ಭಕ್ತಿ ಅಲ್ಲ, ಪಶ್ಚಾತ್ತಾಪ ಬೇಕು.
ಹ್ಮ್ ರೈಟ್.
ನಿಮಗೆ ಪಾಪ ಕಡಿಮೆ ಆಗಬೇಕು ಅಂದರೆ ಹಿಂದೆ ಮಾಡಿದ್ದರ ಬಗ್ಗೆ ಪಶ್ಚಾತ್ತಾಪ ಭಾವನೆ ಬಂದು ಇನ್ನು ಮುಂದೆ ನಾ ಅದನ್ನು ಮಾಡೋದಿಲ್ಲ, ಅಜ್ಞಾನದಿಂದ ಮಾಡಿದೆ ಶಿವ, ನನ್ನನ್ನು ಕ್ಷಮಿಸಿಬಿಡು ಅಂತ ಬಿಲ್ವನೂ ಬೇಕಾಗಿಲ್ಲ.
ಹ್ಮ್ ಇಲ್ಲ. ಹ್ಮ್ ಹ್ಮ್ ಹ್ಮ್
ದೀರ್ಘದಂಡ ಪ್ರಣಾಮವನ್ನು, ಪಂಚಾಂಗ ನಮಸ್ಕಾರವನ್ನು ಏನೂ ಬೇಡ.
ಹ್ಮ್
ಆ ಆರ್ದ್ರತೆಯಿಂದ ಒಂದು ಕಣ್ಣೀರನ್ನು ಶಿವನಿಗೆ ನೀವು ಸಮರ್ಪಿಸಿ ಬಿಟ್ಟರೂ ಸಾಕು, ಬದುಕು ಬದಲಾಗ್ತದೆ.
ಹ್ಮ್
ಆದರೆ ನಾನು ಮಾಡಬಾರದ ಅಭ್ಯಾಸವನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ, ಬಿಲ್ವಾರ್ಚನೆ ಮಾಡ್ತೀನಿ ಅಂದರೆ ಅದು ಅದರ ಬಗ್ಗೆ ನನಗೆ ಹೆಚ್ಚು ಸಮ್ಮತಿ ಇಲ್ಲ.
ಹ್ಮ್ ಎಸ್ ಗುರುಜಿ, ಮತ್ತೊಂದು.